ಪತಿ ದರ್ಶನ್ ಜೈಲಿಗೆ ಹೋಗಿದ್ದಕ್ಕೆ ಪತ್ನಿ ವಿಜಯಲಕ್ಷ್ಮಿ ಅವರು ಮಾನಸಿಕವಾಗಿ ಕುಗ್ಗಿದ್ದು ಅವರ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ನಿಜಕ್ಕೂ ನೋಡಿದ್ರೆ ಕರುಳು ಕಿತ್ತು ಬರುತ್ತೆ. ನಿನ್ನೆ ಸುಪ್ರೀಂ ಕೋರ್ಟ್ನ ತೀರ್ಪು ಬರುತ್ತಿದ್ದಂತೆ ಅರೆಸ್ಟ್ ಆಗುವ ಭಯದಲ್ಲಿ ಪತ್ನಿ ಮಗನನ್ನ ನೋಡಲೇಬೇಕು ಅಂತ ಹಿಂಬದಿ ಗೇಟ್ನಿಂದ ದರ್ಶನ್ ಎಂಟ್ರಿ ಕೊಟ್ಟಿದ್ದರು. ಬಳಿಕ ದರ್ಶನ್ ಅವರು ಮಗ ವಿನೀಶ್ನನ್ನು ಮಾತನಾಡಿಸಿ ಗಟ್ಟಿಯಾಗಿ ತಬ್ಬಿಕೊಂಡು, ನಾನು ಆದಷ್ಟು ಬೇಗ ಬರ್ತೀನಿ, ನೀನು ಚೆನ್ನಾಗಿ ಓದು, ಜಾಸ್ತಿ ಯೋಚನೆ ಮಾಡಬೇಡ, ಅಮ್ಮನನ್ನ ಚೆನ್ನಾಗಿ ನೋಡಿಕೋ ಅಂತ ತಬ್ಬಿಕೊಂಡು ಕಣ್ಣೀರು ಹಾಕಿದ್ದಾರೆ. ಇನ್ನು ವಿಜಯಲಕ್ಷ್ಮಿ ಅವರನ್ನ ತಬ್ಬಿಕೊಂಡು, ನೀನು ಧೈರ್ಯವಾಗಿದ್ದರೆ ನಾನು ಕೂಡ ಅಲ್ಲಿ ಧೈರ್ಯವಾಗಿ ಇರುತ್ತೇನೆ, ಲಾಯರ್ ಜೊತೆ ಮಾತನಾಡು, ಆಗಾಗ ಬರ್ತಾ ಇರು, ವಿನೀಶ್ನನ್ನು ಕರೆದುಕೊಂಡು ಬಾ ಅಂತ ಹೇಳಿ ಹೋಗಿದ್ದಾರಂತೆ. ಪತಿಯನ್ನ ಕಾಪಾಡಿಕೊಳ್ಳಲು ವಿಜಯಲಕ್ಷ್ಮಿ ಅವರು ಹಲವಾರು ಶಕ್ತಿ ದೇವತೆಗಳ ಮೊರೆ ಹೋಗಿದ್ದರು. ಆದರೆ ಯಾವ ದೇವರು ಕೂಡ ದರ್ಶನ್ ಅವರನ್ನ ಕಾಪಾಡಲಿಲ್ಲ ಅಂತ ವಿಜಯಲಕ್ಷ್ಮಿ ಅವರು ಕಣ್ಣೀರು ಹಾಕಿದ್ದಾರೆ. ದರ್ಶನ್ ಜೈಲಿಗೆ ಹೋದಾಗಿನಿಂದ ವಿಜಯಲಕ್ಷ್ಮಿ ಅವರು ಮನೆ ಬಿಟ್ಟು ಹೊರಬಂದಿಲ್ಲವಂತೆ, ಸರಿಯಾಗಿ ಊಟ ಕೂಡ ಮಾಡಿಲ್ಲವಂತೆ. ಯಾವಾಗಲೂ ಫೋನ್ ಹಿಡಿದುಕೊಂಡು ಲಾಯರ್ ಜೊತೆ ಮಾತನಾಡುತ್ತಿದ್ದಾರಂತೆ. ವಿಜಯಲಕ್ಷ್ಮಿ ಅವರ ಪರಿಸ್ಥಿತಿ ನೋಡಿ ಅತ್ತಿಗೆ ನಿಮಗೆ ಧೈರ್ಯ ಹೇಳುವ ಶಕ್ತಿ ನಮ್ಮಲ್ಲಿ ಇಲ್ಲ, ಆದರೆ ಸತ್ಯ ತಡವಾದರೂ ಹೊರಗೆ ಬರಲೇಬೇಕು. ಸುಖದಲ್ಲಿ ಜೊತೆಯಾಗಿ ಇರುವವರು ಹೆಂಡತಿಯಲ್ಲ, ಗಂಡನ ಕಷ್ಟದಲ್ಲಿ ಜೊತೆಯಾಗಿ ನಿಲ್ಲುವವರು ನಿಜವಾದ ಪತ್ನಿ. ಬಾಸ್ ಮತ್ತೆ ಹೊರಗೆ ಬರ್ತಾರೆ, ಆ ತಾಯಿ ಚಾಮುಂಡೇಶ್ವರಿ ಕಾಪಾಡುತ್ತಾರೆ ಅಂತ ಹಲವಾರು ಅಭಿಮಾನಿಗಳು ಕಾಮೆಂಟ್ ಮಾಡುತ್ತಿದ್ದಾರೆ. ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.